ಅಲ್ಲೋ ನಿನ್ನ ಬಾಯಕ್ ಮಣ್ಣಾಕ ಅನ್ಯಾಯವಾಗ ಐದು ಸಾವಿರ ರೂಪಾಯಿ ಇಕ್ಕೊಂಬಿಟ್ಟಲ್ಲೋ, ಏನಕ್ಕೋ ಕೊಟ್ಟೆ ಅವಳಿಗೆ ನೀನು? ಅಜಯ್, ನೀನೇ ತಾನೇ ಹೇಳಿದ್ದು ಅವ್ರು ಮಾಟ ಮಂತ್ರ ಮಾಡ್ತಾರೆ ಅಂತ. ಆ ಮನೆಯವ್ರು ಹೇಳಿದ್ದು, ಇವಳು ಆ ಮನೆಯವಳಲ್ಲ. ನೀನು ಹೊಟ್ಟೆ ಉದ್ದೋಗ ಹೇಳು, ಎಷ್ಟು ದಿನದಿಂದ ಕುಡಿಕೊಂಡಿದ್ನಲ್ಲ ನಾನು, ಲಕ್ಕನ ಬಿಟ್ಟಿದ್ಯಲ್ಲ, ನಿನ್ ಕೈಗೆ ಗುಳುಗು ಬೀಳ. ಅಯ್ಯೋ ಹೋಗು, ಅವಳು ನೋಡ್ದೆ ಹುಚ್ಚಿದ್ದಂಗೆ ಆಡ್ತಾವಳೆ. ಇನ್ನು ಅವಳ ಹತ್ರ ಹೋಗಿ ನಾವು ಮಾತಾಡಂಗದ ಅಷ್ಟು ಜನ ಮುಂದೆ? ಈಗ ನಾನು ಈಸ್ಕೊಂಬರ್ತೀನಿ ಸುಮ್ಮನೆ ರಜ್ಜಿ, ನೀನು ಭಯ ಪಡ್ಬೇಡ. ನೀನು ಐದು ಸಾವಿರ ನಾನು ಈಸ್ಕೊಂಬಂದು ಕೊಡ್ತೀನಿ ಸುಮ್ಮನೆ. ಹ್ಞೂ, ಈಸ್ಕೊಂಬಂದಿದ್ಯಾ? ಅನ್ಯಾಯ ಆಗೋಯ್ತಲ್ಲಪ್ಪ ಐದು ಸಾವಿರ, ಎಷ್ಟು ದಿನದಿಂದ ಕುಡಿಕೊಂಡಿದ್ನಿ, ಅನ್ಯಾಯವಾಗಿ ಅವಳ ಎದೆ ಮೇಲೆ ಕುಕ್ಬಿಟ್ಟಲ್ಲೋ. ಅಜ್ಜಿ, ನಾನು ಹೇಳ್ತೀನಿ ತಾನೇ ನಿಂಗೆ ಐದು ಸಾವಿರ ಇಸ್ಕೊಂಬಂದು ಕೊಡ್ತೀನಿ ಅಂತ. ಹೋಗ ಇಸ್ಕೊಂಬ ಹೋಗ ಹಂಗಾದ್ರೆ. ಒಂದೆರಡು ದಿವಸ ಟೈಮ್ ಕೊಡು, ಇಸ್ಕೊಂಬರ್ತೀನಿ. ಯಾವುದೋ ಕರ್ಮ ಇತ್ತು ಬಿಡು, ಹೋಗಿ ಹೋಗಿ ಇಲ್ಲಿ ಕರ್ಕೊಂಬನಲ್ಲ, ಇಲ್ಲೂ ಕಿತಾಪತಿಗಳೇ ನಿಂದು, ಎಲ್ಲಿದ್ರು ಕಿತಾಪತಿನೇ. ಎತ್ತೋದಾಗ್ಯೋ ಬರ್ತೀನಿ. ಅಕ್ಕ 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 ಅಕ್ಕ, ಅಜ್ಜಮ್ಮಕ್ಕ, ಗುಂಡಜ್ಜಮ್ಮಕ್ಕ, ಗುಂಡಜ್ಜಮ್ಮಕ್ಕ, ಅಣ್ಣ ಗುಂಡಣ್ಣ, ಗುಂಡಣ್ಣ, ಅಣ್ಣ, ಅಕ್ಕ ಗುಂಡಕ್ಕ, ಗುಂಡಜ್ಜಮ್ಮಕ್ಕ, ಗುಂಡು ಅಜ್ಜಿ ಅಮ್ಮ ಅಕ್ಕ ಬಾಕ ಇಲ್ಲೇ. ಯಾಕೆ ಸರೋಜಿ? ಕೋ ಅಜ್ಜಮ್ಮಕ್ಕ ಬಾಕ ಇಲ್ಲೇ. ಅಯ್ಯೋ ಭಗವಂತ, ಇನ್ನು ಇವೆಲ್ಲ ಕಣ್ಣಾಗ ನೋಡಕ್ ನಾನು ನಿಕ್ಕೊಂಡಿದ್ಯಪ್ಪ, ಕರ್ಕೊಂಬಿಡಪ್ಪ ಭಗವಂತ. ಯಾಕೆ ಸರೋಜಿ, ಏನ್ ಮಾಡಿದ್ರಕ್ಕ ನಿಮ್ಮ ಮನೆಗಳಿಗೆ? ಲೇ ಬಾರ ಇಲ್ಲಿ. ಹೇಳಕ್ಕ ಗುಂಡಜ್ಜಮ್ಮಕ್ಕ, ಏನ ಏನ ಹೇಳ ಗುಂಡಜ್ಜಿ, ಎತ್ತದ್ಲಕ್ಕ? ಕಾವು ಊಟ ತಿಂತೇನೆ? ಬೇಡ ಬೇಡ, ಊಟ ಬೇಡ, ಆಮೇಲೆ ತಿಂತೀನಿ. ಹ್ಞೂ, ನನಗ ಬಿಸಿ ಬಿಸಿ ಅನ್ನ ಸಾರು ತುಪ್ಪ ಎಲ್ಲ ಬೇಕು. ಹ್ಞೂ ಸರಿ ಮಾಡ್ಕೊಡ್ತೀನಿ ಹೇಳ್ತೀನಿ. ಆಗ ಯಾರೋ ಹೆಣ್ಣು ಬರ್ತಾವನೆ. ಅಣ್ಣ ಅಣ್ಣ ಬೇಡ ಇಲ್ಲಿ. ನಾವು ಯಾವ್ರಣ್ಣ, ಯಾಕಣ್ಣ ನಮ್ಮ ಹತ್ರಕ್ಕೆ ಬಂದಿದ್ಯಾ?
ಇದ್ಯಾಕಮ್ಮ ಇವಳು ಹಿಂಗೆ ಮಾತಾಡ್ತಾವಳೆ?
ಅಯ್ಯೋ ತಲೆಗೆ ಅದೇನು ತಗುಲ್ತೋ ಏನೋಪ್ಪ, ತಲೆ ಸುತ್ತಿ ಬಿದ್ದೋಗಿದ್ಲು. ಆಮೇಲೆ ನಾವು ಸತ್ತೋಗೋಣ ಅಂತ ಅನ್ಕೊಂಡೆ. ಚಿಕ್ಕೊಂಡ್ ಬಂದು ಒಂದ್ ಏಟ್ ಹಾಕಿದ್ನು, ಎದ್ಲು. ಆವಾಗಿಂದ ಹಿಂಗೆ ಆಡ್ತಾವಳು ನೋಡಪ್ಪ, ಅದೇನಾಗೋದೋ ಏನೋ.
ಲೇ ಸರೋಜಿ.
ಏನಣ್ಣ? ನೋವು, ನನ್ನ ಹೆಸರು ಸರೋಜಿ ಅಲ್ಲ ನಾನು.
ನಿನ್ನ ಹೆಸರು ಸರೋಜಿನೇ?
ಏ ನಂಕಿನ ಹೆಸ್ರಿಕ್ಕಿಲ್ಲ. ಹ್ಞೂ, ನಮ್ಮ ಅಮ್ಮನು ನಮ್ಮಪ್ಪನು ಇನ್ನ ಹೆಸ್ರಿಕ್ಕಿಲ್ಲ, ನಾಮಕರಣ ಮಾಡಿ ಆಮೇಲೆ ಹೆಸ್ರಿಕ್ತಾರಂತೆ. ಹೇಳಣ್ಣ ಏನಣ್ಣ, ಏನ್ ಸಮಾಚಾರ ಹೇಳಣ್ಣ?
ಲೇ ಈಗ ತಿಕ್ಲಿ ಕಿಕ್ಲಿ ಇರ್ತದ ಹೆಂಗೆ ಬಿಡ್ಲಾ ಇಡು.
ಓ ಬಿಡು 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 ಬಿಡೋಣ. ಏ ಸುಮ್ಮನೆರಾ ದೊಡ್ಡನೆ, ಸುಮ್ಮನೆ ಅವಳಿಗೇನೋ ತಲೆ ಸರಿ ಇಲ್ಲ, ಏನು ಮಾಡಬೇಡ.
ಅಯ್ಯೋ ಇದೇನಾಯ್ತಮ್ಮ ಇವಳ್ಗ?
ಅಕ್ಕ ಅಕ್ಕ ಲೇ, ನಾನು ನಿಮ್ಮ ಅಕ್ಕನಲ್ಲೇ ಅತ್ತೆ, ನಿಮ್ಮ ಅತ್ತೆ ಅತ್ತೆನೋ ಮೂರು ಕಾಸಿನ ಕತ್ತೆನೋ ಯಾವ್ದೋ ಒಂದು. ಅಯ್ಯೋ ಭಗವಂತ, ಇನ್ನ ಏನೇನು ನೋಡ್ಬೇಕಪ್ಪ ಈ ಕಣ್ಣಾಗ.
ಸರೋಜಿ ಯಾಕೆ ಹಿಂಗಾಡ್ತಾ ಇದೀಯಾ?
ಏ ನಂಗೆ ಇದನ್ನ ಹೆಸ್ರಿಕ್ಕಿಲ್ಲ. ಹ್ಞೂ, ನಾಮಕರಣ ಮಾಡ್ರಿ, ನಾಮಕರಣ ನಂಗೆ ಹೊಸ್ದಾಗಿ ಹೆಸ್ರಿಕಕ್ಕ.
ಹ್ಞೂ, ನಾಮಕರಣ ಬೇರೆ ಮಾಡ್ತಾರೆ ನಿನ್ನ ಮಕ್ಕ, ಅದೊಂದು ಕೇಳು ಹೋಗಲೇ ಹೋಗೆ.
ಅಣ್ಣ ಅಣ್ಣ ಲೇ, ನಿನ್ ಗಂಡ ಅವನು ಅವನ ಅಣ್ಣ ಅಂತ ಕೂಕ್ಬಿಡ್ದೆ. ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಚೆಲುವಿನ ಬಣ್ಣ, ಬಣ್ಣ ಬಣ್ಣ, ಅಣ್ಣ ಅಣ್ಣ ನನ್ನ ಒಲವಿನ ಬಣ್ಣ, ಹ್ಞೂ, ನನ್ನ ಒಲವಿನ ಬಣ್ಣ.
ಮೌ ಆಸ್ಪತ್ರೆ ಕನೆ ಕರ್ಕೊಂಡೋಗ ನಡಿಯಮ್ಮ. ಅಯ್ಯೋ ಇವಳೇನು ಹಿಂಗಾಡ್ತಾಳೆ ತಿಕ್ಳು ಮುಂಡೆ.
ನೀನ್ ತಿಕ್ಲಲೇ, ನಿಮ್ಮ ಅಮ್ಮನ ತಿಕ್ಲಲೇ, ನಿಮ್ಮ ಅಪ್ಪನ ತಿಕ್ಲಲೇ, ನಿನ್ನ ಮಕ್ಕಳ ತಿಕ್ಲಲೇ, ನಿನ್ನ ತಮ್ಮನ ತಿಕ್ಲಲೇ, ನೀನ್ ತಿಕ್ಲಲೇ, ಟೋಟಲ್ ನಿಮ್ಮ ಕುಟುಂಬನ ತಿಕ್ಲಲೇ. ಯಾವನ ನೀನು ನನ್ನನ್ನು ತಿಕ್ಲೆ ತಿಕ್ಲೆ ಅಂತ ಇರೋನು ಬಿಕ್ಲನು? ಯಾವನ್ ನೀನು ಬಿಕ್ಲ ಬಿಕ್ಲ ಬಿಕ್ಲ? ಲೇ ಯಾವಳ ಬರ ಒಳಕ ಊಟ ಕೊಡ್ತೀನಿ ಬರೇ. ನಡಿಯಕ್ಕ ಅಕ್ಕ ಅಜ್ಜಿ ನಡಿ ನಡಿ ಹೋಗ ನಡಿ, ಊಟ ಕೊಡು ನಡಿ, ನಕ್ಕ ಊಟ ತಿನ್ಬೇಕು ನಡಿ ಅಜ್ಜಿ. ಅಣ್ಣ ನನ್ನ ಒಲವಿನ ಬಣ್ಣ.
ಲೇ ಸರೋಜೆ.
ಏನ ಏ ಲೇ ಬೋಡ್ಗ, ಏನ ಏನ್ ಸರೋಜಿ ಸರೋಜಿ ಅಂತ ಬಡ್ಕಂತೀಯ? ಬೋರ್ಡ್ ನನ್ನ ಮಗನ ಏನ್ ಹೇಳ?
ಅಯ್ಯೋ ಇವಳ ಲೇ ಗೂಬಿಗೆ ಸರಿಯಾಗಿ ಅಂಟಿಸ್ತೀನಿ ನೋಡ್ಕ.
ಲೇ ಬೋರ್ಡ್ ಬೋಡ ಏನ ಏನ್ ಹೇಳ? ಬಣ್ಣ ನನ್ನೊಲವಿನ ಅಣ್ಣ, ನನ್ನೊಲವಿನ ಬಣ್ಣ, ನನ್ನೊಲವಿನ ಗುಂಡ. ಎಲ್ಲ ಗುಂಡ ಏನ್ ಸಮಾಚಾರ? ಏನ್ ಹೇಳಲೇ ನಿನ್ ಸಮಾಚಾರ ಲೇ ಹೇಳ.
ವಾ ಒಟ್ನಾಗ ಏಟಿಗೆ ತಿನ್ನಂಗಿದ್ಯಾ ನನ್ನ ಕೈಗ?
ಲೇ ಅವಳು ಒಳಗ್ ಕರ್ಕೊಂಬರ ಊಟ ಇತ್ತಾನ ಚಿಕ್ಕನೆ.
ಹ್ಞೂ ಊಟ ಹಾಕು ಊಟ ಇವಳ್ಕ.
ಲೇ ನಿಮ್ಮ ಅಪ್ಪನ ಮನೆಯಿಂದ ಹೊತ್ಕೊಂಬಂದಿದ್ದೇನಾ? ಆ ಅಜ್ಜಿ ನಂಗೆ ಊಟ ಇಕ್ತೀನಿ ಅಂತೇಳ, ನೀನ್ ಯಾಕೋ? ಲೇ ಗುಂಡ ಬಾಯ್ ಮುಚ್ಕೊಂಡು ದಾರಿ ಬಿಡ, ನಾನು ಒಳ್ಕೋಬೇಕು.
ಅಯ್ಯೋ ಏನಾಯ್ತು ಇವಳಿಗೆ ಹಿಂಗಾಡ್ತಾವಳೆ? ಲೇ ಶಿಕೊನೆ ಏನ ಅವಳನ್ನ ಆಸ್ಪತ್ರೆ ಕನೆ ಕರ್ಕೊಂಡು ಹೋಗ್ಬೇಕ್ಲೇ? ಏ ಇನ್ನೊಂದು ಎರಡು ದಿವಸ ನೋಡಂಗೆ ಕಲ್ತಿರ ಸರೋತಾಳೇನಾ? ಅಯ್ಯೋ ನಂಗೆ ಯಾಕೋ ದಿಗ್ಲಾತದ್ಲೇ, ನಂಗೆ ಯಾಕೋ ದಿಗ್ಲಾತದ್ಲೇ. ಎಂತತ್ತಿಲ್ಲ ಬಾಯಿ ಮುಚ್ಕೊಂಡಿರೋ.
ಅಲ್ಲ ಈ ಪಟೇಲಪ್ಪನ್ ಬರ್ತೀನಿ ಅಂತ ನಾನು ಮಕ್ ಮುಚ್ಚೋಗಾದೆ ತೋಬಿಟ್ನ? ಅಲ್ಲ ಮಾವಿನ ತೋಪಾಗ ಕಾವಲಿದ್ದೀನಿ ಬಾ ಅಂತ ಹೇಳ್ದು ಮುಂಡೆ ಮಗನಾಗ ಎತ್ಕೊಳ್ಟೋದ್ನ? ಅದ್ಯಾರು ಮಾವಿನಕಾಯಿಗೆಲ್ಲ ಕಿತ್ತಕೋರೆ?
ಜೈ ದಯಮ್ಮನ್ ದಯಮ್ಮನು, ಅಯ್ಯಯ್ಯೋ ದಯಮ್ಮನ್ ಬಂದ್ಬಿಟ್ಟವಳ. ಮಾತಾಬ್ರ ಮಾತಾಬ್ರ.
ಕೂ ಕೂ ಕೂ. ಹೋಗಿ ಇವನು ಬಾಯ್ಕ್ ಮಣ್ಣಾಕ ಅದೆಷ್ಟು ಕೂತು ಕೂದ್ರು ಪತ್ತನೇ ಇಲ್ಲ ಹೋಗತ್ತ. ಕೊ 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 ಕೂ ಕೂ.
ಯಾಕೆ ಆತಿತಂತಡ ಯಮ್ಮನ ಅಂದಿತ್ತು ತಾಳೆ ಕೂ ಕೂ ಅಂತ. ಅದೇ ಅಥವಾ
ಕಾ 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 ಕೂ ಕೂ ಮ್ಯಾವ್ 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 ಮ್ಯಾವ್
ಬಿಟ್ಟು ಬರುತ್ತೆ.
ಕೂ.
ಕೂ. ವಾ, ಇಷ್ಟೊತ್ತ ಬರೋದ?
ನಾಲ್ಕುವರೆಗಿದ್ನಿ, ನೀವು ಕೂತ್ಲಿಕ್ಕಿದ್ ನೋಡಿ ಬಂದೆ. ಓ, ಇವಾಗ ಬರೋದು?
ಅಯ್ಯೋ, ಮೇವು ತಗೊಂಡೋಗಿ ಮನೆ ಹತ್ರ ಹಾಕ್ಬಿಟ್ಟು ಎಮ್ಮಿಗೆ ನೀರಿಗೆ ಬಿಟ್ಟು ಆಗ ನನ್ನ ಮೊಮ್ಮಗನ ಬಂದನು ಗಬ್ಬುಂಡೆ ಮಗನು ಐದು ಸಾವಿರ ನುಂಗಿ ನೀರು ಕುಡ್ದ್ಬಿಟ್ನಪ್ಪ.
ಐದು ಸಾವಿರ ರೂಪಾಯಿ ಏನು ಮಾಡ್ದಂತೆ?
ಸರೋಜಿಗೆ ತಗೊಂಡೋಗಿ ಕೊಟ್ಟನಂತೆ.
ಅಯ್ಯಯ್ಯೋ, ನಿನ್ನ ಬುದ್ಧಿನೇ ನಿನ್ನ ಮೊಮ್ಮಗನ್ಕು. ಥೂ ತೇರಿಕೆ, ಏನು ಆಯಮ್ಮನ ವಯಸ್ಸೇನು ಅವನ ವಯಸ್ಸೇನು, ಅವನಿಗೇನು ಜ್ಞಾನ ಬೇಡ.
ಅಯ್ಯ, ನೀನು ಬಾಯಕ್ ಮಣ್ಣಾಕ ಅದ್ಯಾಕೆ ಹಂಗೆ ಮಾತಾಡ್ತೀಯಾ? ಹಾ,
ಮತ್ತೆ ತಕೊಂಡೋಗಿ ಆಯಮ್ಮನ್ಗೆ ಐದು ಸಾವಿರ ಕೊಟ್ಟವನಂದ್ರೆ ಹೆಂಗೆ ಹೇಳು?
ಹಂಗಲ್ಲಪ್ಪ, ಏನೋ ಮಾಟ ಮಂತ್ರ ಮಾಡ್ಸಕಂತೆ.
ಏ ಚಾವಜಮ್ಮ ಚಾವಜಮ್ಮನ. ಹ್ಞೂ ಅದೇ ಅದೇ, ಯಪ್ಪನ ಪಟೇಲಪ್ಪನಲ್ಲ. ಹ್ಞೂ ಪಟೇಲಪ್ಪನ.
ಓ, ಏನೋ ನೋಡ್ಕೊಂಡು ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ?
ಹೇಳು ಬಿರಿ ಬಾ ಅಂತಂದೆ.
ಏನಿರ್ತದೆ ಕಷ್ಟ ಸುಖ ಮಾತಾಡಕ್ಕ?
ಓ, ನಿಗ ಟೈಮುಗಳಿಗೆ ಏನು ಬೇಡ, ಯಾವಾಗಲೂ ಕಷ್ಟ ಸುಖ ಮಾತಾಡೋದ ಚಿಂತೆ ನಿಕ್ಕ. ಹಾಂ ಹ್ಞೂ, ಬರೀ ಬಾಯ್ ಮತ್ತೆ ಚಿನ್ನಾರನ್ನ ಅಂತ.
ಚಿನ್ನ, ಅಯ್ಯೋ ಏನು ಬೇಕು ಹೇಳು, ತಂದು ಕೊಟ್ರೆ ಆಯಿತು.
ಹಾಂ, ಒಂದು ದೊಡ್ಡದೊಂದು ಕಾರು, ಕತ್ತಕ್ಕೆ ಒಂದು ನಾಲ್ಕು ಕಾಸಿನ ಸರ, ಹ್ಞೂ, ಆಮೇಲೆ ಕಾಲ್ಕೊಂದು ಬಂಗಾರ ಕಡ್ಗುಗ್ಲ, ಒಂದು ದೊಡ್ಡ ಮನೆ. ಹ್ಞೂ, ಇಷ್ಟು ತಕ್ಕೊಡು.
ಏ, ನಾನು ಅಷ್ಟು ಸಾಹುಕಾರನಲ್ಲ ಚಿನ್ನಿ.
ಹ್ಞೂ, ಚಿನ್ನ ಅನ್ಬೇಕಂದ್ರೆ ನೀನು ಚಿನ್ನದ ಕಾಸಿನ ಸರ ತಂದು ಹಾಕ್ಬೇಕು. ಹ್ಞೂ, ಬರೀ ಬಾಯಿ ಮಾತಿಗೆ ಚಿನ್ನಾರನ್ನ ಚಿನ್ನಾರನ್ನ ಅನ್ನೋದಲ್ಲ.
ಕೆಂಬರೆ ಕೆಂಬರೆ.
ಹೌದು, ಯಾರು ಇರೋದು? ಹಾಂ,
ನಂಗೂ ತಿಳಿದು ಯಾರು ಅಂತ. ಯಾರು ಇಲ್ಲೇ, ಯಾರು ಬಂದಿಲ್ಲೇ?
ಅಯ್ಯೋ ಕೆಮ್ಮಿತೇಕೆ ಬಂಬುದು ಬಂಬುದು ಬಸ್ಸು. ಅಯ್ಯಯ್ಯೋ.
ಓ, ಯಾರೋ ಇರ್ಬೇಕು ನೋಡು. ಊರಾಗ ಎಲ್ಲಾರು ಪಟೇಲಪ್ಪನು ಜಯಮ್ಮನ್ನ ಬಿಟ್ಬಿಟ್ಟವನೆ ಅಂತ ಗುಸ್ಗುಸ ಅಂತವ್ರೆ. ಇವಾಗ ಯಾರ ನೋಡ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ. ಹ್ಞೂ, ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಅಂಟ್ರೋಗ ಅಂಟ್ಕೊಂಡಂಗೆ ಊರೆಲ್ಲ ಅಂಟ್ಕೊಂಡ್ಬಿಡ್ತದೆ. ಇನ್ನು ಊರಾಗಿನ ಜನ ನೆಗೆ ಕಿಳಿತಾರೆ ನೋಡಪ್ಪ ಯಾರಂತ.
ಅಯ್ಯೋ, ದೇವ್ರ ಜೊತೆಗೆ ಯಾರು ಇರಲಿಲ್ಲ.
ಅಯ್ಯೋ, ನಂಗೆ ದಿಗ್ಲಾತದಪ್ಪ.
ಯಾರು ಮಾವಿನಕಾಯಿ ಕಿತ್ತಾಕಿರೋದು?
ಅದ್ಯಾರಪ್ಪ ನಾನು ಬಂದಾಗ ಕಿತ್ತಾಕಿದ್ರು. ಹ್ಞೂ, ಯಾರೋ ಅವರೇ ದೊಡ್ಡದಾಗ ಒಟ್ನಾಗೆ.
ಅಯ್ಯೋ, ಸುತ್ತು ಕೊಂಬೆ ಅದಲ್ಲ. ಹಾಂ, ಹೆಂಗೆ ಬಂದರು ತೊಳ್ತಕ್ಕ ಮಾವಿನ ತೊಳ್ತಕ್ಕ? ನಾನು ಅಲ್ಲಿ ಕಾವಲಿದ್ದೀನಿ.
ಅಯ್ಯೋ, ಒಳ್ಳೆ ಗಾಚಾರ ಆಯ್ತಲ್ಲಪ್ಪ.
ಅಸು.
ಓ, ಯಾರೋ ಅವರಪ್ಪ ಪಟೇಲಪ್ಪ, ಎಂತ ಕೆಲಸ ಮಾಡ್ಬಿಟ್ಟಪ್ಪ ನೀನು?
ಮೋ ಜಯಮ್ಮ, ದೇವ್ರ ಜೊತೆಗೆ ಯಾರೂ ಇಲ್ಲ, ಸುಮ್ಮನೆ ಇರಮ್ಮ, ನಾನು ಅಲ್ಲೇ ಇರಲಿಲ್ಲೇನಮ್ಮ? ಹಾಂ,
ನಾನು ಇವಾಗ ಬಂದಾಗ ನೀನು ಆ ಗೇಟಾಗಿರಲಿಲ್ಲ. ಹಾಂ,
ಅಯ್ಯೋ, ಅದು ಯಾರು ಬಂದರು ಅದೇನು ಕತೆನ, ಹೋಗು. ಯಾರೋ ಸೇರ್ಕೊಂಬಿಟ್ಟವ್ರು ಒಟ್ನಾಗೆ.
ಅಸು.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲಪ್ಪ. ಕೆಮ್ಮುತ್ತವ್ರೆ, ಸೀಂತವ್ರೆ, ಯಾರೋ ಅವರಪ್ಪ ಒಟ್ನಾಗೆ, ಯಾರೋ ನೋಡ್ತಾವ್ರೆ ನಮ್ಮನ್ನ. ಆಗೋಯ್ತು ನಮ್ಮಿಬ್ರು ಕೆಲಸ. ಹ್ಞೂ, ಮುಗೀತು ನಮ್ಮಿಬ್ರು ಕೆಲಸ.
ಮಾವಿನಕಾಯಿಗಳು ಕಿತ್ತಕೋರು, ಇನ್ನದೆಷ್ಟು ಕಾಯಿಗಳು ಕಿತ್ತಕೋರು, ಅದೇನು ಕತೆನೋ
ನೋಡಗಪ್ಪ, ತೆತ್ತನ ಹೋಗಿ ನೋಡೋಕೆ ಫಸ್ಟು.
ನೋಡ್ತೀನಿ ತಡಿ, ಇಲ್ಲೇ ಇರು.
ತಿತ್ತಂಬಳೆ ಮಾಮೂನ್ ಕೈ ತಿತ್ತಂಬಳೆ. ಅಯ್ಯೋ ಆವಾಗಿಂದ ಕೈಯಾಗಿ ಕನಿಕಂತ ನೋಯ್ತದ ಅದಕ್ಕಂತಳು. ತಳಕಾತು ತಳಕ.
ಅಯ್ಯೋ, ಇದ್ಯಾರು ಮಾವಿನಕಾಯಿ ನನ್ನ ಮೇಲೆ ಹಾಕ್ತಾವ್ರೆ. ಯಾರೋ ನಮ್ಮಿಬ್ರು ಇರೋದು ನೋಡ್ಕೊಂಬಿಟ್ಟು ಸುಮ್ ಸುಮ್ಮನೆ ನಮ್ಮನ್ನ ಆಟ ಆಡ್ಸಕ್ ಬಂದವರಪ್ಪ. ಹೋಯ್ತು ಅದಕ್ಕೂ.
ಮುಂದುವರಿಯುವುದು.